ಚರ ಅಚರಣ ಹೊರಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಆತ್ಮಸಾಕ್ಷಾತ್ಕಾರ ಮಾರ್ಗದಲ್ಲಿ ನನ್ನ ತನ್ನ ಸ್ವಸ್ವರೂಪವನ್ನು ತಿಳಿದುಕೊಳ್ಳುವ ಮಾರ್ಗದಲ್ಲಿ, ಆತ್ಮಜ್ಞಾನ ಮಾರ್ಗದಲ್ಲಿ ಏನೆಲ್ಲ ಹೋಗ್ಬೇಕಾದ್ರೆ ನಿಮಗೆ ದೃಢ ನಿರ್ಣಯ ಬೇಕು. ಯಾವ ರೀತಿ ಬೇ ಯಾವ ರೀತಿ ಆಗಬೇಕು? ನಾನು ನನ್ನನ್ನು ತಿಳಿದುಕೊಳ್ಳಬೇಕು. ನನ್ನನ್ನು ಯಾವ ರೀತಿ ನಾನು ತಿಳಿದುಕೊಳ್ಬೇಕು? ಯಾವ ರೀತಿ ತಿಳಿದುಕೊಳ್ಬೇಕು ಆ ಮಾರ್ಗದಲ್ಲಿ? ಶಾಸ್ತ್ರದಲ್ಲಿ ಓದಿದರೆ ಅರ್ಥವಾಗ್ತದ? ಇದೆಲ್ಲ ನಿಮ್ಮ ಬುದ್ಧಿ ಮತ್ತ ಐತೆ. ಬುದ್ಧಿಯಿಂದ ಅರ್ಥ ಆಗುವ ವಿಷಯ ಅಲ್ಲ ಇದು. ಆತ್ಮಸಾಕ್ಷಾತ್ಕಾರ ಘಟನೆ ನಿಮ್ಮನ್ನ ಒಳಗಡೆ ಇರುವ ಅಹಂಕಾರ, ನಾನು ನನ್ನದು, ನಾನು ನನ್ನದು, ನನ್ನವರು, ಇದೇ ಥರ ಸತ್ವಗುಣ, ರಜಗುಣ, ತಮಗುಣ ತೀನು ಗುಣದಿಂದ, ಇದೇ ಪ್ರಕಾರ ಸತ್ಯವರ ಅಸತ್ಯದಿಂದ ಮಾಡು, ಓದು, ಅನ್ವೇಷಣೆ ಮಾರು, ಅದರಲ್ಲೇ ಮಾತ್ರ ಉಳಿದು ಬೇಡ. ಅವು ಉದಾಹರಣೆ ಹೇಳ್ತೀವಿ, ಸ್ವಾಮಿಗಳೇ ನೀವು ಸನ್ಯಾಸಿಗಳಾಗಿದ್ದೀರಾ, ನೀವು ಯೋಗಿಗಳಾಗಿದ್ದೀರಾ, ನಿಮಗೇನು ಕೆಲಸ ಇಲ್ಲ, ಸಾಧನೆ ಮಾಡುವುದೇ. ನಾನು ಗೃಹಸ್ಥನಾಗಿದ್ದೇನೆ, ನನ್ನ ಸಂಸಾರವನ್ನು ನನ್ನ ಸಂಸಾರವನ್ನು ಹಿಡಿದುಕೊಂಡೈತೆ, ನಾವು ಏನು ಮಾಡೋದು, ನಾವು ಗೃಹಸ್ಥಾಗಿದ್ದೀವಿ, ಸಂಸಾರಸ್ಥರಾಗಿದ್ದರೆ ನಮ್ಮನ್ನು ಸಂಸಾರ ಹಿಡಿದಿಟ್ಟೈತೆ, ಏನು ಮಾಡೋದು? ಹಾಗೆ ಹೇಳ್ತಾ ಇದ್ದೀನಿ. ಸಂಸಾರ ನಿನ್ನೆ ಹಿಡ್ಕೊಂಡಿಲ್ಲ, ನೀನೇ ಸಂಸಾರ ಹಿಡ್ಕೊಂಡಿದ್ದೀಯ. ಸಂಸಾರ ನಿನ್ನನ್ನು ಹಿಡ್ಕೊಂಡಿಲ್ಲ, ನೀನು ಸಂಸಾರನ ಗಟ್ಟಿಯಾಗಿ ಹಿಡ್ಕೊಂಡಿದ್ದೀಯ. ಇದರಿಂದ ನಿನಗೆ ಆಯಾಸವಾಗುತ್ತಿದೆ, ಇದರಿಂದ ನಿನಗೆ ಆಗ್ತಾ ಇದೆ, ನಾನು ಸಂಸಾರಸ್ಥನು, ನಾನು ಈಶ್ವರನ ಪ್ರಾಪ್ತಿ ಯೋಗ್ಯ ಆಗೋಲ್ಲ, ಯೋಗವನಲ್ಲ. ಇದನ್ನೆಲ್ಲ ಬಿಟ್ಟು ಬಿಡಿ. ನೀನೂ ಅಧಿಕಾರಿ, ಸ್ತ್ರೀ ಹೋ ಪುರುಷ ಹೋ, ಏನು ಲಿಂಗಭೇದವಿಲ್ಲ, ಏನು ಜಾತಿ ಭೇದವಿಲ್ಲ, ಏನು ಧರ್ಮ ಭೇದವಿಲ್ಲ, ಏನು ಉಪಾಧಿ ಇಲ್ಲ. ಯಾವ ಧರ್ಮದವನೋ ಒಂದೇ ಶರೀರದ ಅಂಗವಾಗಿದೆ. ಏನಲ್ಲ, ನಮ್ಮ ಕೈಯಲ್ಲಿ ಐದು ಬೆರಳಿದೆ, ಒಂದು ಸಣ್ಣದು, ಒಂದು ಮಧ್ಯದು, ಒಂದು ದೊಡ್ಡದು, ಒಂದು ಚಿಕ್ಕದು.
ನಾನು ಹುಂಗ್ಲಿ ನೋಡುವುದಿಲ್ಲ, ನಾನು ಮನುಷ್ಯನ ಕೈ ಆಗಿದೆ ಅಂತ ಒಂದೇ ಸಾರಿ ಹೇಳ್ತೀನಿ. ಮನುಷ್ಯನ ಇದು ಕೈ ಆಗಿದೆ. ಇದೇ ಪ್ರಕಾರ ಎಲ್ಲ ಧರ್ಮವು ಸಾಧನೆಯು ಸದ್ಮಾರ್ಗದಲ್ಲಿ ಕರ್ಕೊಂಡು ಹೋಗಿ ನಿನ್ನ ಸ್ವಸ್ವರೂಪವನ್ನು ನೋಡಿಸುವುದಕ್ಕೆ ಎಲ್ಲ ಉಪಾಯವಾಗಿದೆ ಇದೆ. ಜಪ ಮಾಡು, ಜಪ ಮಾಡು ಅಂತ ನಿನ್ಗೆ ಹೇಳಿದ್ರಿ, ಯಾವುದಾದರೂ ರಾಮನ ಹೆಸರು ಕೃಷ್ಣ ಹೆಸರು ಹೇಳಿದ್ರೆ ನಿನ್ನ ಜೀವನ ಪರ್ಯಂತ ಜಪೇ ಮಾಡ್ತಾ ಇದೀಯ. ತಿಳಿದುಕೋ, ಜಪ ಯಾವುದಕ್ಕೆ ಮಾಡ್ತಾರೆ ಅರ್ಥ ಮಾಡಿಕೊಳ್ಳು. ಜಪ ಮಾಡೋ ಅವಶ್ಯಕತೆ ಏನು? ಏಕಾರ್ಚಿತೋನೆ ಏಕಾರ್ಚಿತೆ ಏಕಾರ್ಚಿತ್ ನಿನ್ನ ಮನಸ್ಸನ್ನು ಹತೋಟಿ ಮೇ ಹತೋಟಿಯಲ್ಲಿ ಹಿಡಿದುಕೊಳ್ಳೋದಕ್ಕೆ ಜಪದ ಅವಶ್ಯಕತೆ ಇದೆ. ಏನು ನಿನ್ನ ಮನಸ್ಸೆಲ್ಲ ವಿಚಲಿತ ಹೋಗ್ತಾ ಇದೆ ಅಲ್ವಾ? ನಿನಗೆ ಗೊತ್ತಿಲ್ಲ ಅಲ್ವಾ ನಾನು ಎಷ್ಟು ನಾಮಸ್ಮರಣೆ ಮಾಡ್ತಾ ಇದ್ದೇನೆ? ನಿನಗೆ ಕ್ಲೂ, ನಿನಗೆ ನಿನಗೆ ನಾನು ಇಷ್ಟು ಜಪ ಮಾಡಿದ್ದೇನೆ ಇವತ್ತು, ನಾಳೆ ಇನ್ನೂ ಅಧಿಕ ಜಪ ಮಾಡಬೇಕು. ನಿನಗೆ ಕುಳಿತು ಒಂದೇ ಜಾಗದಲ್ಲಿ ಕುಳಿತುಕೊಂಡಾಗ ಅಭ್ಯಾಸ. ನಾನೀಗ ಜಪ ಮಾಡ್ತಿದ್ದೆ ಎಲ್ಲಿಗೆ ಹೋಗಬಾರ್ದು, ನಾನೀಗ ಪೂಜೆಯಲ್ಲಿ ಕುಳಿತು ಎಲ್ಲಿಗೆ ಹೋಗಬಾರ್ದು, ಇದೇನೆಲ್ಲ ಆಯ್ತಲ್ವ? ಇದೊಂದು ಉಪಾಯ ಆಗಿದೆ. ನೀವು ಕುಳಿತುಕೊಳ್ಳೋದಕ್ಕೆ ಒಂದು ಉಪಾಯ ಆಯಿತು. ಇದನ್ನೇ ನೀವು ಜೀವನ ಪರ್ಯಂತ ಮಾಡ್ತಾ ಇದ್ದೀರಾ. ನಾನು ಭಜನೆ ಮಾಡ್ತಿದ್ದೆ, ನಾವು ನಾಮಸ್ಮರಣೆ ಮಾಡ್ತಿದ್ದೇನೆ. ನಾಮಸ್ಮರಣೆ ಮಾಡೋದು ಏನು ಹೇಳ್ತೇನೆ, ನಾನು ನನಗೆ ಜ್ಞಾನ ಬೇಕು. ಯಾವ ರೀತಿ ಆಗೋದು? ಆಗೋದಾಗಿಲ್ಲ. ಜಪ ಮಾಡುತ್ತಾ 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 ಅಜಪವಾಗಬೇಕು. ಆವಾಗ ನಿಮ್ಮ ಜಪ ಜಪ ಮಾಲ, ನಿನ್ನ ಮಾಲ ಆಯ್ತಲ್ವಾ, ಮಾಲ ಕೆಳಗಡೆ ಬಿದ್ದೋಗ್ಬೇಕು. ಬಿದ್ದು ಹೋದ್ಮೇಲೆ ನೀವು ನಿನ್ನ ಸ್ವಯಂನ ಒಳಗಡೆ ಏನು ಶಬ್ದ ಬರ್ತಾ ಇದೆ ಅಲ್ವಾ, ಅದನ್ನು ಕೇಳಿಸ್ಕೊಂಡು ಅಭ್ಯಾಸ ಮಾಡಬೇಕು. ಯಾರು ಯೋಗ ಸಾಧನೆ ಮಾಡ್ತಾ ಇದ್ದಾರೆ, ಶರೀರ, ಈ ಶರೀರನ್ನು ಸುರಕ್ಷಿತವಾಗಿ ಇಡುವುದಕ್ಕೆ ಯೋಗ ಸಾಧನೆ ಮಾಡಬೇಕು. ಅವನ ಜೀವನದಲ್ಲೆಲ್ಲ ಯೋಗ ಸಾಧನೆ ಮಾಡ್ತಾ ಇದ್ದಾನೆ. ಅವನಿಂದ ಏನು ಯೋಗದಲ್ಲಿ ಏನು ಮಾಡಬೇಕು ಏನಿಲ್ಲ ಅಂತಲ್ಲ, ಜೀವನನ ಯೋಗ ಸಾಧನೆ ಮಾಡೋದಲ್ಲೇ ಕಳೆದು ಹೋಯಿತು. ಅವನು ವಿಶ್ವಾಸ, ನಾನು ಈಶ್ವರನ ದರ್ಶನ ಮಾಡೋ ಆತ್ಮ ಸಾಕ್ಷಾತ್ಕಾರ ಬೇಕು ಅಂತ ಇಚ್ಛೆ ಮಾಡ್ತಾನೆ. ಅದು ಆಗೋದಿಲ್ಲ.
ಯೋಗ ಸಾಧನದಲ್ಲಿ ಯೋಗ, ಧ್ಯಾನ, ಯಾರು ಧ್ಯಾನ ಮಾಡ್ತಾರೆ, ಧ್ಯಾನೇ ಮಾಡ್ತಾ ಇರ್ತಾನೆ ಈಶ್ವರನಿಗೆ. ಅವನು ಯಾರಿಗೆ ಹೇಳಿ ಹೇಳ್ಕೊಟ್ಟಿದ್ರು, ರಾಮನ ಈ ರೀತಿ ರಾಮನ ಧನುಷ ಆ ಕೈಯಲ್ಲಿ ಧನುಷ್ ಐತೆ, ಪಕ್ಕದಲ್ಲಿ ಸೀತಾ ಇದ್ದಾರೆ, ಇನ್ನೊಂದು ಪಕ್ಕದಲ್ಲಿ ಲಕ್ಷ್ಮಣ ಇದ್ದಾರೆ ಅಂದ್ರೆ ನೀನು ಧ್ಯಾನ ಮಾಡು. ಅವ್ನು ಧ್ಯಾನ ಮಾಡ್ತಾ ಇದ್ದಾನೆ, ಕಲ್ಪನೆ ಮಾಡ್ತಾ ಇದ್ದಾನೆ. ಕಲ್ಪನೆ ಕಲ್ಪನೆ ಮಾಡಿ ಮತ್ತೆ ನನಗೆ ಮೋಕ್ಷ ಬೇಕು, ನನಗೆ ಮುಕ್ತಿ ಬೇಕು, ನನಗೆ ಜ್ಞಾನ ಬೇಕು, ಯಾವ ರೀತಿ ಆಗುವ ಅವಶ್ಯಕತೆ ಇಲ್ಲ. ಧ್ಯಾನ ಅಂದರೆ ನಿರ್ವಿಚಾರ, ಏನು ವಿಚಾರ ಇಲ್ಲ ಅಲ್ಲಿ, ಏನು ವಿಮರ್ಶೆ ಇಲ್ಲ. ನಾನು ಎಷ್ಟೊತ್ತಾಯ್ತು ಕುಳಿತುಕೊಂಡು, ನನಗೆ ಎಷ್ಟೊತ್ತಾಯ್ತು ಕುಳಿತುಕೊಂಡು ನನಗೆ ಗೊತ್ತಿಲ್ಲ ಅಂತ ನಿಮಗೆ ಅನುಭವ ಆಗಬೇಕು ಧ್ಯಾನದ ತದನಂತರ. ಧ್ಯಾನದಲ್ಲಲ್ಲ, ಧ್ಯಾನದ ಕುಳಿತ ಮೇಲೆ ಒಂದು ನಿಮಿಷ, ಐದು ನಿಮಿಷ, ಹತ್ತು ನಿಮಿಷ ಧ್ಯಾನದಲ್ಲಿ ಕುಳಿತ ಮೇಲೆ ನಿಮ್ಮ ಹತ್ರ ಏನು ವಿಚಾರ ಬರ್ತಾ ಇಲ್ಲ, ವಿಮರ್ಶೆ ಆಗ್ತಿಲ್ಲ, ಏನು ಮನಸ್ಸಿನಲ್ಲಿ ಲೆಹರು ಹುಡ್ತಾ ಇಲ್ಲ, ಆಗ ನೀವು ಅರ್ಥ ಮಾಡ್ಕೊಳ್ಳಬೇಕು. ಅಲ್ಲಿ ಧ್ಯಾನದಲ್ಲಲ್ಲ, ಧ್ಯಾನದಿಂದ ಹೊರಗಡೆ ಬಂದ ನಂತರ ಎಷ್ಟು ಹೊತ್ತಾಯಿತು ನಾನು ಕುಳಿತು ನನಗೇ ಗೊತ್ತಾಗಲಿಲ್ಲ. ಆ ರೀತಿ ನಿಮಗೆ ಅನುಭವ ಆಗಬೇಕು. ಆಗಿದೆ ಅಂದರೆ ನಿಮಗೆ ಧ್ಯಾನ ಧ್ಯಾನದ ಘಟನೆ ನಿಧಾನವಾಗಿ ನಡೀತಾ ಇದೆ ಅಂತ ಅರ್ಥ. ನೀವು ಓದಿದರೆ ಓದಿದರೆ ಯಾವ ರೀತಿ ಅರ್ಥ ಮಾಡ್ಕೊಳ್ಬೇಕು? ಮನಸ್ಸಿನ ವಿಚಾರ ಯಾವ ರೀತಿ ನಡೀತಾ ಇದೆ, ನಾನು ಯಾವ ವಸ್ತುವಿನ ಪ್ರೀತಿ ಪ್ರೀತಿ ಇದೆ, ಯಾವ ವಸ್ತು ನನಗೆ ಬೇಕು, ಯಾವ ವಸ್ತು ನಾನು ಪ್ರಾಪ್ತ ಮಾಡೋದಕ್ಕೆ ನಾನು ಬಾಹಿರ್ಮುಖ ಆಗಿ ನೋಡುತ್ತಿದ್ದೇನೆ, ಇದನ್ನೆಲ್ಲ ನೋಡೋದಕ್ಕೆ ಧ್ಯಾನದಲ್ಲಿ ಅವಕಾಶ ಇದೆ. ನಿನ್ನ ವೃತ್ತಿಯನ್ನು, ನಿನ್ನ ನಿನ್ನ ವೃತ್ತಿ ಎಲ್ಲಿಗೆ ಹೋಗ್ತಿದೆ, ಯಾವಾಗ ಹೋಗ್ತಿದೆ, ಸೂಕ್ಷ್ಮದಲ್ಲಿರ್ತದೆ, ಅದು ಕಾಣಿಸೋದು ಬರೋದಿಲ್ಲ. ಯಾವಾಗ ನೀನು ಧ್ಯಾನ ಮಾಡ್ತೀಯೋ ಆಗ ನಿನಗೆ ಕಂಡುಕೊಳ್ಳಬಹುದು. ಧ್ಯಾನದಿಂದಲೇ ಸಾಧ್ಯವಾಗಿದೆ, ಧ್ಯಾನದಿಂದ ಸಾಧ್ಯವಾಗಿದೆ. ಇದೇ ಪ್ರಕಾರ ಇದರಿಂದನೇ ಪಾರಾಗಿ ಯಾರು ಸಮಾಧಿಯಲ್ಲಿ ಹೊರಟೋಗ್ತಾರೋ ಅವರು ಅಧಿಕಾರಿ ಆಗ್ತಾರೆ. ಈಶ್ವರನ ದೇವರನ್ನ ಬಾಗಿಲ ಹತ್ರ ಹೋಗೋದು ಅಧಿಕಾರಿ ಅವರಾಗ್ತಾರೆ. ಸಮಾಧಿ ಆದ ಮೇಲೆ ಇವನಿಗೆ ನಿರ್ವಿಕಲ್ಪ, ನಾನು ಶರೀರ ಅಲ್ಲ, ಅವನೇನು ಶೂನ್ಯದಲ್ಲಿ ಹೊರಟೋಗ್ತಾನೆ. ಶೂನ್ಯದಲ್ಲಿ ಹೋದ ತದನಂತರ ಅವನಿಗೆ ಅವನಿಗೆಲ್ಲ ತಾದಾಸೆ ಎಲ್ಲ ನಷ್ಟವಾಗ್ತದೆ. ನಷ್ಟವಾದಾಗ ಅವನು ಈಶ್ವರನ ಹತ್ರ ಅಧಿಕಾರಿ ಆಗ್ತಾನೆ, ಅಧಿಕಾರಿ ಆಗ್ತಾನೆ. ಅಧಿಕಾರಿ ಆದಾಗ ಅವನಿಗೆ ಬೋಧ ಆಗ್ತದೆ. ಬೋಧ ಆಗಿ ಒಂದಲ್ಲ ಒಂದು ದಿವಸದಲ್ಲಿ ನಾನು ಯಾರನ್ನು ನೋಡ್ಬೇಕಂತ ಅಪೇಕ್ಷೆ ಮಾಡ್ತಿದ್ದೇನೋ ಅದನ್ನು ಮರೆತು ಹೋಗ್ತಾನೆ. ಯಾರನ್ನು ನಾನು ಹುಡುಕುತ್ತಿದ್ದೇನೋ ಸಿಕ್ಕಲಿ ಸಿಕ್ಕದೆ ಹೋಗಲಿ ಅಂತ ನಿರ್ಣಯ ಮಾಡ್ತಾನೆ. ಆಗ ಅವನ ಜೊತೆಯಲ್ಲಿ ಒಂದು ಆತ್ಮ ಸಾಕ್ಷಾತ್ಕಾರ, ಅವನ ಒಳಗೆ ಬೆಳಗುತ್ತಿರುವ ಬೆಳಕು, ಅವನ ಒಳಗೆ, ಅವನ ಹೃದಯದೊಳಗೆ, ಅವನ ಅಂತರಾತ್ಮ ಒಳಗೆ ಬೆಳಗುತ್ತಿರುವ ಒಂದು ಜ್ಯೋತಿ ಅವನಿಗೆ ದರ್ಶನ ಆಗ್ತದೆ. ಆವಾಗ ಅವನು ಹೇಳ್ತಾನೆ, ಈ ಜ್ಯೋತಿ ನನ್ನೊಳಗಡೆ ಐತೆ ಅಂತ ಪ್ರಯಾಸ ಮಾಡಿ ಅವನು ಹೇಳ್ತಾ ಇದ್ದಾನೆ. ನೀನು ಓದಿ ಹೇಳ್ತಾ ಇದ್ದೀಯ, ಓದಿ ಹೇಳೋದಕ್ಕೂ ಸದಾ ನೀವು ಅನುಭೂತಿ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ವ್ಯತ್ಯಾಸ ಏನು? ನೀನು ಓದಿದೀಯ, ಬುದ್ಧಿ, ಇವನು ಅನುಭವ ಮಾಡಿದ್ದಾನೆ, ಬುದ್ಧಿಯಿಂದ ಪರವಾಗಿದ್ದಾನೆ. ಆವಾಗ ಇದು ಅನುಭವ ಆಗ್ತದೆ. ಬುದ್ಧಿಯಿಂದ ಪರವಾಗಿದೆ ಅನುಭವ. ಏನು ಈ ಆತ್ಮ ಸಾಕ್ಷಾತ್ಕಾರದ ಅನುಭವ? ಬುದ್ಧಿಯಿಂದ ಪರವಾಗಿದೆ. ಏನೆಲ್ಲ ಬುದ್ಧಿ ಇರೋದಿಲ್ಲ, ವಿಮರ್ಶೆ ಇರುವುದಿಲ್ಲ, ವಿಚಾರ ಇರುವುದಿಲ್ಲ, ಶೂನ್ಯ ಮಹಾಶೂನ್ಯ, ಶೂನ್ಯವಾಗಿದೆ, ಮಹಾಶೂನ್ಯವಾಗಿದೆ. ಯಾರು ಸತ್ಯ ಅಂತ ಹೇಳ್ತಾರೆ, ಸತ್ಯ ಅಂತ ಹೇಳೋಕ್ಕಾಗೋದಿಲ್ಲ. ಅಸತ್ಯ ಅಂತ ಹೇಳ್ತಾರೆ, ಅಸತ್ಯ ಅಂತ ಹೇಳೋಕ್ಕಾಗೋದಿಲ್ಲ. ದ್ವೈತ ಅಂತ ಯಾರು ಹೇಳ್ತಾ ಇದ್ದಾರೆ? ಅದ್ವೈತ ಅಂತ ಯಾರು ಹೇಳ್ತಾ ಇದ್ದಾರೆ? ಹೇಳೋಕ್ಕಾಗೋದಿಲ್ಲ. ಆಗ ಅವನು ಎಲ್ಲವೂ ಸರಿಯಾಗಿದೆ ಅಂತ ಅವನು ನಿರ್ಣಯ ಮಾಡ್ತಾನೆ. ಎಲ್ಲವೂ ಯಾರು ಏನೆಲ್ಲ ಹೇಳ್ತಾ ಇದ್ದಾರೆ, ಏನೆಲ್ಲ ಅಲ್ಲಿ ಬರ್ದಿದೆ ಎಲ್ಲ ಸರಿಯಾಗಿದೆ ಅಂತ ಅವನು ನಿರ್ಣಯ ಮಾಡಿ ಅನುಭವ ಮಾಡ್ತಾನೆ. ಅನುಭವ ಮಾಡಿ ಆತ್ಮ ಸಾಕ್ಷಾತ್ಕಾರ ತದನಂತರ ಅವನು ಜ್ಞಾನವನ್ನು ಎಲ್ಲರಿಗೂ ಎಲ್ಲರಿಗೂ ಪ್ರಕಾಶಮಾನ ಮಾಡುವುದಕ್ಕೆ ತತ್ಪರ ನಿಂತ್ಕೊಳ್ತಾನೆ. ನಿಂತ್ಕೊಂಡು ಜ್ಞಾನವನ್ನು ಎಲ್ಲರಿಗೆ ಎಲ್ಲರಿಗೆ ಪ್ರಕಾಶ ಮಾಡಿಸಬೇಕು. ಎಲ್ಲರೊಳಗೆ ನಿವಾಸ ಮಾಡುತ್ತಿದ್ದಾನೆ ಈಶ್ವರ, ನಾನು ಹೇಳಬೇಕು, ಹೇಳೋಕ್ಕಾಗೋದಿಲ್ಲ. ಮೌನ ಮೌನ ಆಗೋಗ್ಬಿಡ್ತಾನೆ. ಮೌನದಲ್ಲಿ ಯಾರು ಜಿಜ್ಞಾಸುಗಳು ಮುಮುಕ್ಷುಗಳು ಇರ್ತಾರೋ ಅವರು ಅವರಿಗೆ ಇದೆಲ್ಲ ಅರ್ಥ ಆಗ್ತದೆ. ಇದಕ್ಕೆ ನಾನು ಹೇಳ್ತೇನೆ, ಮುಮುಕ್ಷು ಆಗಬೇಕು, ಜಿಜ್ಞಾಸು ಅಲ್ಲ, ಮುಮುಕ್ಷು ಆಗಬೇಕು. ಆತ್ಮಸಾಕ್ಷಾತ್ಕಾರ ಮಾರ್ಗದಲ್ಲಿ ತುಂಬ ಕಠಿಣ ಆಗೈತೆ. ಮನೆ ಬಿಟ್ಟಿಯ, ಮಕ್ಕಳನ್ನ ಬಿಟ್ಟಿಯ, ಹೆಂಡತಿ ಬಿಟ್ಟಿಯ, ಬಿಟ್ಟಿದ ಮೇಲೆ ಒಂದು ಆಶ್ರಮ ಆಶ್ರಮನ ಹಿಡ್ಕೊಂಡಿದ್ದೀವಿ.
ನಿನ್ನ ತ್ಯಾಗ ತ್ಯಾಗ ಆಗಿಲ್ಲ. ಒಂದನ್ನು ತ್ಯಾಗ ಮಾಡಿ ಒಂದನ್ನು ಹಿಡ್ಕೊಂಡಿದ್ದೀಯ. ಇದರ ಅರ್ಥ ಇದಾಯಿತು, ನೀನು ಇನ್ನೂ ಬಿಟ್ಟಿಲ್ಲ, ನೀನು ಹಿಡ್ಕೊಂಡೇ ಇದೀಯಾ, ನೀನು ಹಿಡ್ಕೊಂಡೇ ಇದೀಯಾ, ಹಾಂ ಸಂಸಾರ ನೀನು ಹಿಡ್ಕೊಂಡೇ ಇದೀಯಾ. ಇದೇ ಪ್ರಕಾರ ಒಂದು ಕಥೆ ಇದೆ. ಒಂದು ಊರಿನಲ್ಲಿ ಒಂದು ಗರುಡ ಪಕ್ಷಿ ಒಂದು ಮಾಂಸ ತುಕಡವನ್ನು ತಗೊಂಡು ಬೇರೆ ಊರಿನಲ್ಲಿ ನಾವು ಬೇರೆ ಕಡೆ ಕುಳಿತು ತಿನ್ನೋಣ ಅಂತ ತಕೊಂಡು ಹಾರಿ ಹೋಗ್ತದೆ. ಹಾರಿ ಹೋಗುವಾಗ ಬೇರೆ ಕಡೆಯಿಂದ ಬೇರೆ ಹದ್ದುಗಳು, ಬೇರೆ ಪಕ್ಷಿಗಳು ಬಂದು ಓ ಪಕ್ಷಿಯನ್ನು ಚೋಚಿನಲ್ಲಿ ಕಾಲಿನಲ್ಲಿ ಒಡೆಯೋದಕ್ಕೆ ಪ್ರಯಾಸ ಮಾಡ್ತಾರೆ, ಕಷ್ಟ ಕೊಡ್ತಾರೆ. ಕಷ್ಟ ಪಕ್ಷಿಗಳು ಕಷ್ಟ ಕೊಡ್ತಾ ಇದ್ದಾವೆ. ಅಯ್ಯೋ, ಓ ಪಕ್ಷಿ ಮನಸ್ಸಿನಲ್ಲಿ, ಓ ಗರುಡ ಪಕ್ಷಿ ಮನಸ್ಸಿನಲ್ಲಿ ಅನ್ಕೊಳ್ತಾ ಇದ್ದು, ಇವ್ರು ಯಾರು ವಿರೋಧಿಗಳು, ಇವ್ರು ಯಾರು ನನ್ನ ಶತ್ರುಗಳು, ನಾನು ಇವ್ರಿಗೆ ಏನು ಮಾಡಿದೆ, ನಾನು ತನ್ನಷ್ಟು ತಾನು ಹೋಗ್ತಾ ಇದ್ದೆ, ಇವ್ರು ನನಗೆ ಇವ್ರು ನನಗೆ ಹೇಗೆ ಮಾಡ್ತಾ ಇದ್ದಾರೆ, ಏಕೆ ನನ್ನ ಹೊಡಿತಾ ಇದ್ದಾರೆ, ಕಾಲಿನಲ್ಲಿ ಹೊಡಿತಾ ಇದ್ದಾರೆ, ಏನೆಲ್ಲ ವಿಚಾರ ಮಾಡಿ ಹಾಗೆ ಎಲ್ಲೋ ಕುಳಿತುಕೊಂಡು ತಿನ್ನೋಣ ಅಂತ ಹೋಗ್ತಾ ಇರ್ತಾರೆ. ಹೋಗುವಾಗ ಆಗ ಅವನು ಅನ್ಕೊಳ್ತಾನೆ ಮನಸ್ಸಲ್ಲಿ, ಆ ಪಕ್ಷಿ ಮನಸ್ಸಿನಲ್ಲಿ ವಿಚಾರ ಆಗ್ತದೆ, ನಾನು ಏನು ಮಾಂಸ ತುಕಡ ಮಾಂಸ ತುಕಡವನ್ನು ಹಿಡಿದಿಟ್ಟಿದ್ನಲ್ವ, ಇದೇ ಕಾರಣದಿಂದ ಈ ಎಲ್ಲ ಪಕ್ಷಿಗಳು ಇನ್ನಿತರ ಪಕ್ಷಿಗಳು ನನ್ನನ್ನು ಹೊಡಿತಾ ಇದ್ದಾವೆ, ಇದಕ್ಕೆ ಕಾರಣ ಮಾಂಸ ತುಕಡವಾಗಿದೆ ಅಂತ ಅರಿತುಕೊಂಡು ಅಂತ ಅರಿತುಕೊಂಡು ಅಂತ ತಿಳಿದುಕೊಂಡು ಜ್ಞಾನವಾದ ತದನಂತರ ಓ ಗರುಡ ಪಕ್ಷಿ ಆಕಾಶದಿಂದ ಮಾಂಸ ತುಕಡವನ್ನು ನೀಚೆ ಬಿಟ್ಟು ಬಿಡ್ತದೆ. ಬಿಟ್ಟು ಬಿಡಿದಾಗ ಏನೆಲ್ಲ ಪಕ್ಷಿ ಇನ್ನಿತರ ಪಕ್ಷಿ ಇತ್ತು ಅದು ಎಲ್ಲ ಈ ಪಕ್ಷಿಯನ್ನು, ಗರುಡ ಪಕ್ಷಿಯನ್ನು ಬಿಟ್ಟು ಎಲ್ಲಿ ಮಾಂಸ ತುಕಡ ಬಿದ್ದಾಯಿತು ಅದರಲ್ಲಿ ಎಲ್ಲ ಅದರ ಹಿಂದೆ ಹೊರಟೋಗ್ಬಿಡ್ತದೆ, ಹೊರಟೋಗ್ಬಿಡ್ತವೆ ಪಕ್ಷಿಗಳು. ಹೊರಟೋದಾಗ ಇದು ಆನಂದದಿಂದ ಹಾರಿ ಹಾಗೆ ಹೊರಟೋಗ್ತದೆ. ಇದೇ ಪ್ರಕಾರ ನೀವು ಹೇಳ್ತಾ ಇದ್ದೀರಾ, ನಾವು ಸಂಸಾರಸ್ಥರು ಗೃಹಸ್ಥರು, ನೀವು ಸಂಸಾರ ನಿಮ್ಮನ್ನು ಹಿಡ್ಕೊಂಡು ಇಟ್ಟಿಲ್ಲ, ನೀವೇ ಸಂಸಾರನ ಹಿಡ್ಕೊಂಡು ಇಟ್ಟಿದ್ದೀರಿ, ಇದ ಕಾರಣ ನಿಮಗೆ ಅಭ್ಯಾಸ ಆಗ್ತದೆ, ನಮಗೆ ಸಂಸಾರ ಹಿಡಿದುಕೊಂಡಿದ್ದೈತೆ ಅಂತ. ವಾಸ್ತವಿಕವಾಗಿ ನೋಡಿದ್ರೆ ನೀವೇ ಹಿಡಿದುಕೊಂಡ ಕಾರಣ ಸಂಸಾರ ಮಾಂಸ ಹಿಡಿದುಕೊಂಡ ಕಾರಣ ನಿಮಗೆ ಪ್ರತೀತ ಆಗ್ತದೆ. ಇದೇ ಕಾರಣ ಸುಖ, ದುಃಖ, ನೋವು ಎಲ್ಲ ಆಗ್ತದೆ. ಯಾವಾಗ ತನಕ ನಾನು ಹಿಡಿದುಕೊಂಡು ಕುಳ್ತಿದ್ದೀನೋ ಆವಾಗ ತನಕ ನನಗೆ ದುಃಖ ಆಗ್ತಾ ಇರ್ತದೆ. ಯಾವಾಗ ನಿಮ್ಮ ಸದ್ಗುರುಗಳ ಶರಣದಲ್ಲಿ ನೀವು ಹೋಗ್ತೀರಾ, ಯಾವಾಗ ನಾನು ಪರಮಾತ್ಮ ದರ್ಶನ ಮಾಡಬೇಕು, ಈಶ್ವರನ ದರ್ಶನ ಮಾಡಬೇಕು, ದೃಢ ನಿರ್ಣಯ ನಿಮ್ಮೊಳಗೆ ಆಗ್ತದೋ ಆವತ್ತಿನ ಸದ್ಗುರುಗಳು ನಿಮ್ಮ ಇಟ್ಟಿರುವ ನಿನ್ನ ಮಾಂಸತ್ತು, ನೀನು ಹಿಡಿದುಕೊಂಡಿರೋ ಮಾಂಸ ತುಕಡವನ್ನು ಕೆಳಗಡೆ ಬೀಳುವುದಕ್ಕೆ ಉಪಾಯ ಹೇಳ್ತಾರೆ. ಅವರ ಅಂಥವರ ಸದ್ಗುರುಗಳ ಸಾನ್ನಿಧ್ಯ ನೀವು ಹೋಗಬೇಕು ಹೋಗಬೇಕು. ಇವತ್ತಿನ ಓಂ ಶ್ರೀ ಪರಮಾತ್ಮನೇ ನಮಃ. ಎಲ್ಲರೂ ವೀಕ್ಷಣೆ ಮಾಡುತ್ತಿರುವ ಎಲ್ಲರ ಒಳಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ಎಲ್ಲರೂ ಅಧಿಕಾರಿಗಳೇ, ಈಶ್ವರನ ದೇವರನ್ನು ಅನುಭವ ಮಾಡೋದಕ್ಕೆ ಎಲ್ಲರೂ ಪ್ರಯಾಸ ಮಾಡಬಹುದು. ಓಂ ಶ್ರೀ ಪರಮಾತ್ಮ. ಭಗವಾನ್.